ಶಿವಮೊಗ್ಗದ ಮತ್ತೊಂದು ಪ್ರಮುಖ ಗಣಪತಿಯ ಮೂರ್ತಿ ವಿಸರ್ಜನಾ ಪೂರ್ವ ಮೆರವಣಿಗೆಗೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಓಂ ಗಣಪತಿ ಅಂತಲೇ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಈ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿದ್ದಾರೆ. ಶಿವಮೊಗ್ಗ ಕ್ಷೇತ್ರದ ಶಾಸಕ ಚನ್ನಬಸಪ್ಪ ಭಾಗಿಯಾಗಿ ಶುಭ ಕೋರಿದ್ದಾರೆ. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗಿಯಾಗಿದ್ದು, ಡೊಳ್ಳು ಚಂಡೆ ಸದ್ದಿಗೆ ಮೆರವಣಿಗೆಯಲ್ಲಿದ್ದಂಥ ಯುವಕರು, ಮಹಿಳೆಯರು ಸಖತ್ ಸ್ಟೆಪ್ಸ್ ಹಾಕಿದ್ದಾರೆ. ಈ ಕುರಿತಂತೆ ಶಾಸಕ ಚನ್ನಬಸಪ್ಪ ಮತ್ತು ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ Kannada Medium ಜೊತೆ ಮಾತಾಡಿದ್ದಾರೆ. ಇಂತಹ ಗಣೇಶ ವಿಸರ್ಜನೆ ಜಿಲ್ಲೆಗೆ ಇನ್ನಷ್ಟು ಹೆಸರು ತರಲಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ವದನ ಹೇರಂಬ ಮಹಾಗಣಪತಿಸೋ ಹೆಂಬಯನನವರತ.
ಅಶೋಕ ಕನ್ನಡ ಯುವಕ ಸಂಘದ ನಲವತ್ನಾಲ್ಕನೇ ವರ್ಷದ ಗಣೇಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಈಗ ರಾಜಬೀದಿ ಉತ್ಸವ ಪ್ರಾರಂಭ ಆಗ್ತಾ ಇದೆ. ಈ ಭಾಗದ ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಓಂ ಗಣಪತಿ ಅಂತೇಳಿ ಹೆಸರಾಗಿರುವಂಥ ಒಂದು ಅಶೋಕ ಕನ್ನಡ ಯುವಕ ಸಂಘದ ಗಣಪತಿ, ಓಂ ಗಣಪತಿಯ ಶಾಂತಿಯುತವಾದಂಥ ಗಣೇಶ ವಿಸರ್ಜನೆ ಇವತ್ತು ಮೆರವಣಿಗೆ ಮೂಲಕ ಪ್ರಮುಖ ದಾರಿಗಳಲ್ಲಿ ಸಾಗತ್ತೆ. ಕಲಾ ತಂಡಗಳ ಮೂಲಕ ಅತ್ಯಂತ ಹೆಚ್ಚು ಪ್ರಸಿದ್ಧಿ ಪಡೆದಂತೆ ಮೆರವಣಿಗೆ ಆಧಾರ ಇದ್ರೆ ಓಂ ಗಣಪತಿಯ ಮೆರವಣಿಗೆ. ಸುಮಾರು ಇಪ್ಪತ್ತು ಇಪ್ಪತ್ತೆರಡಕ್ಕೂ ಕಲಾ ತಂಡಗಳು ಜಾಸ್ತಿ ಇದರೊಳಗೆ ಪಾಲ್ಗೊಳ್ತಾ ಇದ್ವು. ಅದರ ಮೂಲಕನೇ ಬಹಳ ಪ್ರಸಿದ್ಧಿ ಆಗಿದ್ದು. ಒಂದು ದಿನ ವಿಚಿತ್ರಕಾರ ಶಕ್ತಿಗಳು ಬೇರೆ ರೀತಿ ನಡ್ಕೊಂಡಂಥ ಪರಿಣಾಮ ಸ್ವಲ್ಪ ಸಮಸ್ಯೆಗಳು ಉದ್ಭವ ಆಗಿತ್ತು. ಅದೆಲ್ಲವನ್ನು ಮೀರಿ ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆ ಉತ್ಸವ ಮಾಡ್ತಾ ಇದೆ. ಶಾಂತಿಯುತವಾದಂಥ ವೈಭವಯುತವಾದಂಥ ಓಂ ಗಣಪತಿಯ ಮೆರವಣಿಗೆ ಈಗ ನಡೀತಾ ಇದೆ. ಅಶೋಕ ರಸ್ತೆಯಿಂದ ಪ್ರಾರಂಭ, Ramanna Shetty park, S P M ರಸ್ತೆ, ರಾಮಣ್ಣ ಶೆಟ್ಟಿ ಪಾರ್ಕ್, ಗಾಂಧಿ ಬಜಾರ್, ಶಿವಪ್ಪನಾಯಕ ಪ್ರತಿಮೆ ವೃತ್ತ, ಬಿ ಎಚ್ ರಸ್ತೆ ಮೂಲಕ ವಾಪಸ್ ತುಂಗಾ ನದಿಗೆ ವಿಸರ್ಜನೆಯನ್ನು ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿದೆ. ಕಲಾ ತಂಡಗಳ ಒಂದು ಪ್ರಾಕಾರಗಳೇನಿದೆ ನಿಜವಾಗ್ಲೂ ಕೂಡ ಕಣ್ಮನ ಸೆಳೆಯುವಂಥ ಪ್ರಾಕಾರಗಳು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಸಮಸ್ತ ಹಿಂದೂ ಬಾಂಧವರಿಗೆ ಶುಭಾಶಯಗಳನ್ನು ಕೋರಿ ಎಲ್ಲರೂ ಭಾಗವಹಿಸಿ ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಓಂ ಮಹಾಗಣಪತಿಯು ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಮೆರವಣಿಗೆ ಮುಖಾಂತರ ವಿಸರ್ಜನೆ ಆಗ್ತದೆ. ಗಣಪತಿಯ ವಿಸರ್ಜನೆಯನ್ನು ಬಹಳ ಅದ್ಧೂರಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಈ ಗಣಪತಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಸುಮಾರು ನಲವತ್ನಾಲ್ಕು ವರ್ಷಗಳಿಂದ ಈ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಮೆರವಣಿಗೆಯಲ್ಲಿ ಬಹಳಷ್ಟು ಜಾನಪದ ತಂಡಗಳು, ಬೇರೆ ಬೇರೆ ಎಲ್ಲ ರೀತಿಯ ಗ್ರಾಮೀಣ ತಂಡಗಳಿಗೂ ಒತ್ತು ಕೊಟ್ಟು ಬಹಳ ಅದ್ಧೂರಿಯಾಗಿ ಈ ಗಣಪತಿ ಮೆರವಣಿಗೆ ನಡೀತದೆ. ಇದಕ್ಕೆ ಆಗಮಿಸಿರ್ತಕ್ಕಂಥ ಶಿವಮೊಗ್ಗ ನಗರದ ಎಲ್ಲ ಜನತೆ ಮತ್ತು ಗಣಪತಿ ಭಕ್ತಾದಿಗಳಿಗೂ ಆ ಮಹಾಗಣಪತಿಯು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಭಾಗ್ಯ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಶಾಂತಿಯುತವಾಗಿ ಈ ಮಹಾಗಣಪತಿ ವಿಸರ್ಜನೆ ಆಗಲಿ ಎಂದು ನಾನು ಹಾರೈಸುತ್ತೇನೆ.
ಅಶೋಕ ಯುವಕ ಸಂಘದ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಲವತ್ನಾಲ್ಕನೇ ವರ್ಷದ ಗಣೇಶ ಉತ್ಸವವನ್ನು ಆಚರಿಸಿ ಸುಮಾರು ಹದಿನಾಲ್ಕು ದಿನಗಳ ಕಾಲ ಪೂಜಾ ಪುರಸ್ಕಾರವನ್ನೆಲ್ಲ ಮುಗಿಸಿ ಈ ದಿನ ರಾಜಬೀದಿ ಉತ್ಸವವನ್ನು ಹೊರಡ್ತಾ ಇದ್ವಿ. ಶಿವಮೊಗ್ಗ ನಗರದಲ್ಲಿ ಯಾವ ಗಣೇಶ ಉತ್ಸವಕ್ಕೂ ಇಷ್ಟೊಂದು ಜಾನಪದ ಕಲೆಗೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಅಶೋಕ ಯುವ ಯುವಕ ಸಂಘದ ಓಂ ಗಣಪತಿ ಎಲ್ಲ ಪದಾಧಿಕಾರಿಗಳು ಮೊದಲು ಜಾನಪದ ಕಲೆಗೆ ಪ್ರೋತ್ಸಾಹ ಕೊಡ್ತಾ ಪ್ರತಿ ವರ್ಷ ಈ ವರ್ಷವೂ ಸಹ ವಿಜೃಂಭಣೆ ರಾಜಬೀದಿ ಉತ್ಸವವನ್ನು ಆಚರಿಸ್ತಾ ಇದ್ವಿ. ಈ ನಮ್ಮ ರಾಜಬೀದಿ ಉತ್ಸವಕ್ಕೆ ಶಿವಮೊಗ್ಗ ನಗರದ ಎಲ್ಲ ಸಮಸ್ತ ನಾಗರಿಕರು ಸಹಕರಿಸಿ ಶಾಂತಿ ರೀತಿಯಲ್ಲಿ ವಿಸರ್ಜನೆ ಆಗಲು ಅನುವು ಮಾಡಿಕೊಡ್ಬೇಕಾಗಿ ಸಮಿತಿಯ ಪರವಾಗಿ ಕೇಳ್ಕೊತಾ ಇದ್ದೀವಿ.
ನಲವತ್ನಾಲ್ಕನೇ ವರ್ಷದ ಗಣೇಶೋತ್ಸವದ ನಿಮಿತ್ತ ಅದ್ದೂರಿ ರಾಜಬೀದಿ ಉತ್ಸವವನ್ನು ಏರ್ಪಡಿಸಿದ್ದೀವಿ. ಈ ರಾಜಬೀದಿ ಉತ್ಸವದಲ್ಲಿ ಸುಮಾರು ಹನ್ನೆರಡು ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ವಿಶೇಷವಾಗಿ ರಾಣೆಬೆನ್ನೂರಿನ ರೋಡ್ ಆರ್ಕೆಸ್ಟ್ರಾ ಹಾಗೂ ಭದ್ರಾಪುರದ ಡೊಳ್ಳು, ಮಂಗಳವಾದ್ಯ, ವೀರಗಾಸೆ, ಕರಡಿ ಮಜಲು ವಿವಿಧ ಕಲಾ ತಂಡಗಳು ಉತ್ತೇಜನ ಕೊಡಬೇಕನ್ನೋ ದೃಷ್ಟಿಯಿಂದ ನಾವು ಹನ್ನೆರಡು ಕಲಾ ತಂಡಗಳನ್ನು ಕರೆಸ್ತಾ ಇದ್ದೀವಿ. ಶಿವಮೊಗ್ಗ ನಗರದಲ್ಲಿ ಈ ಮೆರವಣಿಗೆ ಒಂದು ವಿಶೇಷವಾದ ಸ್ಥಾನಮಾನವನ್ನು ನೀಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಶಿವಮೊಗ್ಗದ ನಗರದ ಎಲ್ಲ ಹಿಂದೂ ಬಾಂಧವರು ಹಾಗೂ ಹಿಂದೂ ಸಮಾಜದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮೆರವಣಿಗೆಯ ನೇತೃತ್ವ ಇಡೀ ಓಂ ಗಣಪತಿಯ ತಂಡದ್ದು ಆಗಿರ್ತದೆ. ಹಾಗಾಗಿ ಈ ಮೆರವಣಿಗೆಯ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ಬಾರಿ ನಾವು ಭಾನುವಾರ ಗಣಪತಿ ಮೆರವಣಿಗೆ ಮಾಡ್ತಾ ಇದ್ವಿ. ಈ ಕಳೆದ ಮೂರು ವರ್ಷದಿಂದ ನಾವೇನು ಜಿಲ್ಲಾಡಳಿತದ ಮನವಿ ಮೇರೆಗೆ ನಾವು ಈ ಬಾರಿ ಗುರುವಾರ ನಾವು ಹನ್ನೊಂದನೇ ತಾರೀಕು ಮೆರವಣಿಗೆ ವಿಸರ್ಜನೆ ಮಾಡ್ತಾ ಇದ್ದೀವಿ. ಈ ವಿಸರ್ ಈ ವಿಸರ್ಜನಾ ಮೆರವಣಿಗೆಗೆ ನಿಮಿತ್ತ ಎಲ್ಲ ಪೊಲೀಸ್ ತಂಡ ಹಾಗೂ ಶಿವಮೊಗ್ಗದ ನಾಗರಿಕರು, ಹಿಂದೂ ಬಾಂಧವರು ಎಲ್ಲರೂ ಸ್ವತಃ ಅವರಿಗೆ ನಮಗೆ ಸಹಾಯ ಮಾಡಿದ್ದಾರೆ. ವಿಶೇಷವಾಗಿ ನಾವು ಅನ್ನ ಸಂತರ್ಪಣೆ ಮಾಡಿದಾಗ ಮಾಜಿ ಸಹ ಗ್ರೂಪ್ನ ಎಲ್ಲ ಗ್ರೂಪಿನ ಎಲ್ಲ ಗ್ರೂಪಿನ ಸದಸ್ಯರಿಗೆ ಓಂ ಗಣಪತಿ ಅಧ್ಯಕ್ಷನಾಗಿ ಹಾಗೂ ಓಂ ಗಣಪತಿ ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ಅನಂತ ಅನಂತ.